ಒಂದು ಕಾಲದಲ್ಲಿ ನಮ್ಮ ಕರಾವಳಿ ಕರ್ನಾಟಕದಲ್ಲಿ ನಮ್ಮ ಹಿರಿಯರು ಹಲಸಿನ ಹಣ್ಣನ್ನ ಹೆಚ್ಚಾಗಿ ಅವಲಂಬಿಸಿದ್ರು ಅನ್ನುವಂತಹ ಒಂದು ಮಾತಿತ್ತು. ಇದರ ಹಿಂದಿರುವಂತಹ ಕಾರಣ ಏನು? ಅವತ್ತು ಹಲಸಿನ ಮೇಲೆ ಅಷ್ಟು ಡಿಪೆಂಡ್ ಆಗೋದಕ್ಕೆ ಕಾರಣ ಏನಿದ್ದಿರಬಹುದು ಅಂತ?
ನನಗೆ ತಿಳಿದ ಪ್ರಕಾರ 62 63 ಇಸ್ವಿಯಲ್ಲಿ ಅಕ್ಕಿ ಸಿಗ್ತಾ ಇರಲಿಲ್ಲ. ಅಮೆರಿಕದಿಂದ ಗೋಧಿ ತರಿಸಿಕೊಂಡು ಎಲ್ಲ ಇಲ್ಲಿ ನಮಗೆ ಇಲ್ಲಿ ಸಿಗ್ತಾ ಇತ್ತು. ಆ ಕಾಲದಲ್ಲಿ ನಾವೆಲ್ಲ ಬರೀ ಹಲಸನ್ನೇ ಬೇಯಿಸಿಕೊಂಡು ತಿಂದು ಬದುಕಿದವರು. ಹಲಸು ಮುಖ್ಯ ಆಹಾರವಾಗಿತ್ತು. ಜನವರಿಯಿಂದ ಏಪ್ರಿಲ್ ಮೇವರೆಗೆ ಉಂಟು. ಕೆಂಪು ಕೆಂಪು ಸೊಳೆಗಳು, ಅದಕ್ಕೂ ಒಳ್ಳೆ ಡಿಮಾಂಡ್ ಕೂಡ ಇದೆ, ಅದು ಹಾಕ್ತೀವಿ.
2.7 ಬಿಗ್ FM ನ ನೀವು ಕೇಳ್ತಾ ಇದ್ದೀರಾ. ಕುಡ್ಲಾ ಮಾರ್ನಿಂಗ್ಸ್ ಅಲ್ಲಿ ಮಾತಾಡ್ತಾ ಇರೋದು ನಾನು ನಯನ. ಹಲಸಿನ ಹಣ್ಣಿನ ಬಗ್ಗೆ ವಿಶೇಷವಾದಂತಹ ಮಾಹಿತಿ ನೀಡೋದಕ್ಕೆ ನಮ್ಮ ಜೊತೆಯಲ್ಲಿ ಗ್ಯಾಬ್ರಿಯಲ್ ವೇಗಸ್ ಅವರಿದ್ದಾರೆ, retired deputy conservator of forest. ಅವರನ್ನ ನಮ್ಮ ಶೋಗೆ welcome ಮಾಡ್ತಾ ಇದ್ದೀನಿ. ನಮಸ್ತೆ sir, welcome to the show.
ನಮಸ್ತೆ.
ಹಲಸಿನ ಹಣ್ಣು ಹಾಗೆ ನಿಮ್ಮ ನಡುವಿನ ಬಾಂಧವ್ಯ ಬೆಳೆದಿದ್ದು ಹೇಗೆ, ಆ ಜರ್ನಿಯ ಬಗ್ಗೆ ಹೇಳ್ಬೋದಾ ಸರ್?
ನಾನು ಕೃಷಿ ಕುಟುಂಬದಿಂದ ಬಂದವನು. ನಮ್ಮ ಕೃಷಿ ಕುಟುಂಬದಲ್ಲಿ ನಮ್ಮ ಜಾಗದಲ್ಲಿ ಮೊದಲು ಹಳೆ ಹಲಸಿನ ಮರಗಳು ಇದ್ದವು. ನಾವು ಅದನ್ನು ತಿಂದು ನಾವು ನಲಿದು ಅದನ್ನ ವಿವಿಧ ಬಗೆಯ ಭಕ್ಷ್ಯಗಳನ್ನು ಮಾಡಿ ತಿಂದವರು. ಅದರ ನನಗೆ ಒಂದು ಬಾಂಧವ್ಯ ಇತ್ತು. ಒಂದು ನಾನು ಒಂದು ಇಲ್ಲಿ ತೆಂಕಮಿಜಾರು ಗ್ರಾಮ, ಮೂಡುಬಿದ್ರೆ ಹತ್ರ, ಅಲ್ಲಿ ಸ್ವಲ್ಪ ಜಾಗ ನಮ್ದು ಖರೀದಿ ಮಾಡಿದ್ವಿ ನಾವು. ಅದರಲ್ಲಿ ನಾವು ಮೊದಲಿಗೆ ಅದರಲ್ಲಿ ಕೃಷಿ ಮಾಡುವಾಗ 2005ನೇ ಇಸ್ವಿಯಲ್ಲಿ ನಾವೊಂದು 10 ವಿವಿಧ ತಳಿಗಳನ್ನು ನರ್ಸರಿಗಳನ್ನು ತಂದು ನೆಟ್ಟೆ. ಅದರಲ್ಲಿ ಫಲ ಬರಲಿಕ್ಕೆ ಶುರುವಾಯಿತು. ಬಳಿಕ ನಾನು ಅಡಿಕೆ ಪತ್ರಿಕೆಯ ಒಂದು ಚಂದಾದಾರನಾಗಿದ್ದೆ. ಈ ಅಡಿಕೆ ಪತ್ರಿಕೆಯಲ್ಲಿ ಸುಮಾರು 2008ರಿಂದ ಬಿಡದೆ ಈ ಹಲಸಿನ ಬಗ್ಗೆ ವಿವಿಧ ಲೇಖನಗಳು ಪ್ರಕಟ ಆಗಲಿಕ್ಕೆ ಶುರುವಾಯಿತು. ಆ ಪ್ರಕಟಣೆ ನನಗೆ ಸ್ವಲ್ಪ ಪ್ರಚೋದನೆ ಕೊಡ್ತು, ಯಾಕೆ ನಾನೊಂದು ಹಲಸಿನ ತೋಟ ಮಾಡಬಾರದು ಎನ್ನುವ ಬಗ್ಗೆ. ನನ್ನಲ್ಲಿ ಸ್ವಲ್ಪ ಇದ್ದ ಗೇರು ಸಸಿಗಳನ್ನ, ಮರಗಳನ್ನ ತೆಗೆದು ಅಲ್ಲಿ ನಾನು 2013ರಲ್ಲಿ ಮೊದಲಿಗೆ ನಾನು ಈ ಹಲಸು ಗಿಡ ಹಾಕಲಿಕ್ಕೆ ಪ್ರಾರಂಭ ಮಾಡಿದೆ. ಆಗ ಕೆಲವು ಹಲಸು ಬೆಳೆಸುವವರ ಪರಿಚಯ ಆಯಿತು. ಅದರಲ್ಲಿ ನಮ್ದು ಶರ್ಮಾ ಅಂತ ಇದ್ದಾರೆ, ಅವರು ಪೆರ್ವಾಯಿ ಹತ್ರ ಮುಳಿಯ ವೆಂಕಟಕೃಷ್ಣ ಶರ್ಮಾ ಅಂತ, ಅವ್ರದ್ದು ಪರಿಚಯ ಆಯಿತು. ಮತ್ತೆ ನಮ್ಮ ಗುರುರಾಜ ಬಾಳ್ತಿಲೆ ನರ್ಸರಿ ಮಾಡೋರು, ಅವರು ಪರಿಚಯ ಆಯಿತು. ಅವರ ಪರಿಚಯ ಆಗಿನ ಕಾಲದಲ್ಲಿ ಉತ್ತಮ ತಳಿ ಅಂತ ಹೇಳುವುದನ್ನು ನಾವು ಪ್ರಶಾಂತಿ ಅಂತ ತಳಿ ಅಳಿಕೆದ್ದು, ಅದು ಲೋಕಸೇವಾ ಕೇಂದ್ರದ ಅವರ ವಾತಾವರಣ, ಅಲ್ಲಿ ಅವರ ಹಿತ್ತಲಲ್ಲಿದ್ದ ಮರಗಳು. ಮತ್ತೆ ಇನ್ನೊಂದು ಅವರು ಸೆಲೆಕ್ಟ್ ಮಾಡಿದೆ ಅನನ್ಯ ಅಂತ, ಈ ಎರಡು ತಳಿಗಳನ್ನು ನೆಟ್ಟೆ. ಬಳಕೆ ಇವರ ಈ ಒಂದು ಈ ಗುಂಪಿಗೆ ಸೇರಿದ ಮೇಲೆ ಬೇರೆ ಬೇರೆ ತಳಿಗಳು, ಅವರು ಎಲ್ಲಿ ಒಳ್ಳೆ ಹಣ್ಣು ಉಂಟು ಹೇಳುದು ಅಲ್ಲಿಗೆ ಹೋಗೋದು, ಅದನ್ನು ತಿನ್ನುವುದು, ಅದನ್ನ ಮತ್ತೆ ಅದರ ಗುಣಾವಗರಗಳನ್ನು ಮಾಡಿಕೊಂಡು ಅದರ ಕಸಿ ಗಿಡಗಳನ್ನು ಮಾಡಿಸಿ ನಾವು ತರಲಿಕ್ಕೆ ಶುರು ಮಾಡಿದೆವು.
ಓಕೆ, ಇನ್ನು ಸರ್, ಹಲಸು ಮತ್ತೆ ನಿಮ್ಮ ನಡುವಿನ ಬಾಂಧವ್ಯ ಬೆಳೆದಿದ್ರ ಬಗ್ಗೆ ಹೇಳ್ತಾ ಇದ್ರಿ. ಈಗ ಒಟ್ಟು ಎಷ್ಟು ಹಲಸಿನ ಗಿಡಗಳಿವೆ ನಿಮ್ಮಲ್ಲಿ ಅಥವಾ ಮರಗಳಿವೆ?
ಹಾಗೆ ಶುರುವಾದ ಈ ಒಂದು ಎಂತ ಏನ್ ಹೇಳ್ತಾರೆ ಅದಕ್ಕೆ, ಮಿಷನ್ ಅದು ಮುಂದುವರಿತಾ ಈಗ ನನ್ನ ಸುಮಾರು 800 ಗಿಡಗಳಾಗಿವೆ, ಈಗ ಮರಗಳಾಗಿವೆ. ಸುಮಾರು 80 ತಳಿಗಳ ಗಿಡಗಳುಂಟು. ಅದು ಒಂದು ಎರಡು ಗಿಡಗಳು ಮಾತ್ರ ಒಂದು ಅದರ ಎಕ್ಸ್ಪೆರಿಮೆಂಟ್ಗೆ ನೆಟ್ಟದ್ದು. ಮತ್ತೆ ಕಮರ್ಷಿಯಲ್ ಆಗಿ ಅಂದ್ರೆ ನಮಗೆ ವ್ಯಾಪಾರಕ್ಕೆ ದೃಷ್ಟಿಯಿಂದ ನೆಟ್ಟದ್ರಲ್ಲಿ ಒಂದು ಮನಮೋಹನ್ ಅತ್ತಾವರ್ ಅಂತ, ಅತ್ತಾವರ್ ಮನಮೋಹನ್ Indo American hybrid seeds ನ ಡೈರೆಕ್ಟರ್ ಆಗಿದ್ರು. ಅವರು ವಿದೇಶದಿಂದ ಥಾಯ್ಲೆಂಡ್ ಇಂದ ಎಂತ ಬರುವಾಗ ತಂದ ಒಂದು ಗಿಡ, ಅದು ಉತ್ತಮ ಅಂತ ಕಂಡಿದ್ದು. ಗುರುರಾಜ ಬಾಳ್ತೆ ಕೃಷಿ ಮಾಡಿದ್ರು. ಅವರ ಪರ್ಮಿಷನ್ ತಗೊಂಡು ಅವ್ರ ಮನೆಗೆ ಹೋಗಿ, ತೋಟ ಉಚ್ಚಿಲದಲ್ಲಿ ಅವರ ತೋಟ ಇತ್ತು, ಜಾಗ ಇತ್ತು, ಅವರ ಪರ್ಮಿಷನ್ ತಗೊಂಡು ಅದರದ್ದೊಂದು 20 ಗಿಡ ಮಾಡಿಟ್ಟೆ. ಅದು ಒಂದು ಉತ್ತಮ ತಳಿ. ಇದು ಜನವರಿ ಫೆಬ್ರವರಿಗೆ ಸ್ಟಾರ್ಟ್ ಆಗುತ್ತೆ ಹಣ್ಣಾಗ್ಲಿಕ್ಕೆ. ಈಗ ಮೇಗ ಎಲ್ಲ ಮುಗಿದು ಹೋಗಿದೆ, ಮುಗಿಯಿತು. ಅದು ಉತ್ತಮ ತಳಿ, ಅದರ ಗಿಡಗಳು ಹಾಕಿದ್ದೀನಿ. ಆಮೇಲೆ ಕಮರ್ಷಿಯಲ್ ಆಗಿ ಪ್ರಕಾಶ್ ಚಂದ್ರ ಅಂತ ಒಂದು ತಳಿ, ಅದು ನಮ್ಮ ಇಲ್ಲಿದ್ದು ಘಟ್ಟದ ಮೇಲಿನ ತಳಿ ಆದ್ರೂ ಅದು ಉತ್ತಮ ತಳಿ, ಅದನ್ನು ನಾವು ಹಾಕಿದ್ದೀವಿ ಕಮರ್ಷಿಯಲ್ ಆಗಿ. ಅದು ಸಸ್ಯ, ಅದು ಜನವರಿಲಿ ಹಣ್ಣಾಗುತ್ತೆ. ಜನವರಿಯಿಂದ ಏಪ್ರಿಲ್ ಮೇವರೆಗೆ ಉಂಟು. ಕೆಂಪು ಕೆಂಪು ಸೊಳೆಗಳು, ಅದಕ್ಕೂ ಒಳ್ಳೆ ಡಿಮಾಂಡ್ ಕೂಡ ಇದೆ, ಅದು ಹಾಕ್ತೀವಿ. ಆಮೇಲೆ ಬಂಟ್ವಾಳದ ಒಂದು ತಳಿ ಇತ್ತು. ಬಂಟ್ವಾಳ ಹಲಸು ಮೇಳದಲ್ಲಿ ಮೊದಲೇ ಪ್ರೈಸ್ ಬಂದ, ಅಲ್ಲಿ ಒಂದು 40 ಹಣ್ಣುಗಳು ಕಾಂಪಿಟಿಷನ್ ಇದ್ದವು. ಅಲ್ಲಿ ಒಂದು ಮಾಣಿ ಹತ್ರ ಒಬ್ರು ಇದ್ರು ಕಾಮತ್ ಅಂತ, ಅವರ ತೋಟದಲ್ಲಿ ಬೆಳೆದ ಹಣ್ಣು ತಂದಿದ್ರು ಅವರು. ಅದಕ್ಕೆ ಫಸ್ಟ್ ಪ್ರೈಸ್ ಬಂತು. ಅದ ಗಿಡ ಮಾಡಿ ಹಾಕಿದೆವು. ಅದು ಕೂಡ ಕಮರ್ಷಿಯಲ್ ಆಗಿ ಅದು ಉತ್ತಮ ತಳಿ. ಅದು ಸಹ ಮುಗಿಯಿತು, ಹಣ್ಣು ಮುಗಿಯಿತು. ಅದು ಜನವರಿ ಫೆಬ್ರವರಿಗೆ ಹಣ್ಣಾಗುತ್ತೆ, ಏಪ್ರಿಲ್ ಮೇಗೆ ಮುಗೀತದೆ.
ಓಕೆ ಸರ್, ಸಾಮಾನ್ಯವಾಗಿ ಮೊದಲೆಲ್ಲ ಹಲಸಿನ ಗಿಡಗಳನ್ನ ಗದ್ದೆ ಬದಿಯಲ್ಲಿ, ಬೇಲಿ ಬದಿಯಲ್ಲಿ ಹೀಗೆಲ್ಲ ನಡ್ತಾ ಇದ್ರು, ನೀರನ್ನ ಹಾಕ್ತಾ ಇರಲಿಲ್ಲ. ಈ ಹಲಸಿನ ಬೆಳೆಗೆ ನೀರಿನ ಅವಶ್ಯಕತೆ ಇಲ್ಲ ಅನ್ನುವಂಥದ್ದು ನಮ್ಮ ಹಿರಿಯರ ಕಾಲದಲ್ಲಿದ್ದಂತಹ ಮಾತಾಗಿತ್ತು. ಆದ್ರೆ ಈಗ ಹೇಗೆ, ನೀರು ಬೇಕಾಗತ್ತಾ, ಯಾವ ರೀತಿ ಬೆಳೆಸಬಹುದು ಅಂತೀರಾ?
ನೋಡಿ, ಯಾವುದೇ ಈ ನೀವು ಹೇಳಿದ ಪ್ರಕಾರ ನೀವು ಹೇಳುದು ಸರಿ, 100ಕ್ಕೆ 100 ಸತ್ಯ. ಆದರೆ ಅವು ಬೀಜ ಬಿದ್ದು ಸ್ವಾಭಾವಿಕವಾಗಿ ನೈಸರ್ಗಿಕವಾಗಿ ಹುಟ್ಟಿದ ಗಿಡಗಳು. ಅವಳ ತಾಯಿ ಬೇರುಗಳು ಆಳವಾಗಿ ಹೋಗ್ತವೆ. ನಮ್ಮಲ್ಲಿ ತೋಟದ ಬದಿಯಲ್ಲೋ ಅಥವಾ ಗುಡ್ಡದಲ್ಲೋ ಸೈಡಲ್ಲೋ ಎಲ್ಲೋ ಜಾಗದಲ್ಲಿ ಇದ್ರೆ ಕೃಷಿ ಭೂಮಿಯ ಪಕ್ಕ ಇರ್ತದೆ. ಆದ ಕಾರಣ ಅದಕ್ಕೆ ಎಲ್ಲಿಂದ ಸ್ವಲ್ಪ ನೀರು ಸಿಕ್ಕೇ ಸಿಗುತ್ತೆ. ಅಥವಾ ಅವು ನೀರು ಶೇಖರಣೆ ಮಾಡುವ ಹಂತಕ್ಕೆ ತಲುಪಿದ ಮೇಲೆ ಮಾತ್ರ ಅದು ಫಲ ಕೊಡ್ಲಿಕ್ಕೆ ಸ್ಟಾರ್ಟ್ ಆಗುತ್ತವೆ. ಈ ಗಿಡಗಳು ಬೆಳೆದು ಅದರ ಕಾಂಡ ಮತ್ತು ಸ್ಟೆಮ್ ದಪ್ಪ ಆದ್ಮೇಲೆ ಅದರಲ್ಲಿ ಅದು ನೀರನ್ನು ಹಿಡಿದಿಟ್ಟುಕೊಳ್ತದೆ. ಆ ನೀರನ್ನು ಅದಕ್ಕೆ ಎಷ್ಟು ಶಕ್ತಿ ಉಂಟು ಅಷ್ಟು ಮಾತ್ರ ಹಲಸಿನಕಾಯಿಗಳನ್ನು ಕೊಡ್ತವೆ. ಆದ ಕಾರಣ ಏನಾಗುತ್ತೆ, ಈ ಫ್ರೂಟ್ ಬೇರಿಂಗ್ ಸೀಸನ್ ಏನುಂಟು ಅದು ಏಪ್ರಿಲ್ ಮೇ ಜೂನ್ ಅಲ್ಲಿ ಆಗುತ್ತೆ ಹಣ್ಣು. ನಮ್ಮಲ್ಲೆಲ್ಲ ಆಗುವ ಹಣ್ಣು ಮೇ ಜೂನ್ ಅಲ್ಲಿ. ಕಾರಣ ಅದಕ್ಕೆ ಈ ಮುಂಗಾರು ಮಳೆ ಒಂದೆರಡು ಮಳೆ ಸಿಗುತ್ತೆ, ಏಪ್ರಿಲ್ ಒಂದೆರಡು ಮಳೆ ಸಿಗುತ್ತೆ.
ಸಿಕ್ಕುವಾಗ ಅದ್ರಲ್ಲಿ ನೀರು ಅದಕ್ಕೆ ಉಂಟು ಪೋಷಣೆ ಮಾಡಲಿಕ್ಕೆ.
ಹ್ಮ್ ಹ್ಮ್
ಆದ ಕಾರಣ ಹಣ್ಣು ಆಗುತ್ತವೆ.
ಹ್ಮ್.
ನಿಮಗೆ ಜನವರಿ, ಫೆಬ್ರವರಿ, ಮಾರ್ಚ್ ಹಣ್ಣಾಗಬೇಕಾದ್ರೆ ನಾವು ಕಸಿ ಗಿಡಗಳು ನೆಟ್ಟದ್ರಲ್ಲಿ ಅದರ ಬೇರು, ತಾಯಿ ಗಿಡ ಬೇರು ನಾವು ನರ್ಸರಿಯಲ್ಲಿ ಅದನ್ನು ತೊಟ್ಟೆಯಲ್ಲಿ ಹಾಕಿ ನಾವು ಬೆಳೆಸುದು.
ಹ್ಮ್ ಹ್ಮ್
ಹೆಚ್ಚಿನ ತೊಟ್ಟೆಗಳಲ್ಲಿ ಬೇರುಗಳಲ್ಲಿ ಅಲ್ಲಿ ಮುರುಟಿರ್ತವೆ.
ಹ್ಮ್ ಹ್ಮ್
ಅದಕ್ಕೆ ಇಷ್ಟು ಆಳಕ್ಕೆ ಹೋಗುವ ಶಕ್ತಿ ಅದಕ್ಕೆ ಹೊಂದಿರುವುದಿಲ್ಲ. ಮತ್ತೆ ನಮಗೆ ಜನವರಿಯಲ್ಲಿ ಹಣ್ಣಾಗಬೇಕು, ಫೆಬ್ರವರಿ ಹಣ್ಣಾಗಬೇಕು ಅಂತಾದ್ರೆ ಅದಕ್ಕೆ ಎಲ್ಲ ಪೋಷಕಾಂಶಗಳನ್ನು ನಾವು ಕೊಡಬೇಕು. ಇದು ರೆಡಿಮೇಡ್ ಮಾಡಿ ಕೊಟ್ಟ ಕೂಡಲೇ ಅದು ಫಲ ಬರ್ತದೆ, ಸಿಗುತ್ತದೆ.
ಹ್ಮ್ ಹ್ಮ್
ನಾವು ತಾಯಿ ಮರಕ್ಕೂ ನಾವು ಬೀಜದಿಂದ ಹುಟ್ಟಿದ ಮರಕ್ಕೂ ಇದಕ್ಕೆ ನಾವು ಹೋಲಿಕೆ ಮಾಡ್ಲಿಕ್ಕೆ ಆಗುದಿಲ್ಲ.
ಹ್ಮ್ ಹ್ಮ್ ಹ್ಮ್
ನಮಗೆ ಇದರಲ್ಲಿ ನಿಮಗೆ ಹಣ್ಣು ಸಿಗಬೇಕು ಅಂತಾದ್ರೆ ಕಸಿ ಗಿಡಗಳಲ್ಲಿ ನಾವು ಅದಕ್ಕೆ ವಾರ ವಾರ ನೀರು ಕೊಡಬೇಕು, ಮತ್ತೆ ಆಗ ಆಗ ಅದಕ್ಕೆ ಗೊಬ್ಬರ ಕೊಡಬೇಕು, ಸಾಕಬೇಕು. ಯಾಕಂದ್ರೆ ಒಂದು 5 ವರ್ಷದ ಗಿಡದಲ್ಲಿ ಸಾಧಾರಣ ಸಣ್ಣ ಮಟ್ಟದ ಗಿಡ ಅದು, ಅದರಲ್ಲಿ 7-8 ಕಾಯಿಗಳು ಆಗ್ಬೇಕು ಅಂತಂದ್ರೆ ಆ 7-8 ಕಾಯಿಗಳನ್ನು ಸಾಕ್ಲಿಕ್ಕೆ 10-10 ಕೆಜಿದ್ದು ಕಾಯಿಗಳಾದ 50 ಕೆಜಿ ಹಣ್ಣನ್ನು ಅದಕ್ಕೆ ಬೆಳೆಸ್ಬೇಕಾದ್ರೆ ಅದಕ್ಕೆ ಅಷ್ಟು ಪೋಷಕಾಂಶಗಳು ಆ ಗಿಡದಲ್ಲಿ ಇರಬೇಕು.
ಹ್ಮ್ ಹ್ಮ್
ಅದಕ್ಕೆ ಸಿಗುದು ಅದರಲ್ಲಿ ಇರುವುದಿಲ್ಲ. ಅದಕ್ಕೆ ನಾವು ನೆಲದಲ್ಲಿ ನೀರು ಕೊಟ್ಟು ಪೋಷಕಾಂಶ ಕೊಟ್ಟು ಅದನ್ನು ಹೀರಿಕೊಂಡು ಅದಕ್ಕೆ ಅದು ಸರಬರಾಜು ಮಾಡ್ತದೆ. ಇಲ್ಲದಿದ್ರೆ ಒಂದೆರಡು ಗಿಡ ಸತ್ತೋಗುತ್ತೆ.
ಓಕೆ, ಈ ವ್ಯತ್ಯಾಸಗಳನ್ನ ನಾವು ಮೊದಲು ಅರ್ಥ ಮಾಡ್ಕೋಬೇಕು ಅಲ್ವಾ? ಅಂಡ್ ಈಗ ನಮ್ಮ ಸಿಟಿಗಳು ಡೆವಲಪ್ ಆಗಿದೆ, ಈಗ ನಾವು ಆ ರೀತಿ ಮಾಡೋದಕ್ಕಾಗೋದಿಲ್ಲ, ಅಥವಾ ಆಗ ಆ ರೀತಿ ಮಾಡ್ತಾ ಇದ್ದಿದ್ದಕ್ಕೆ ಏನಾದ್ರೂ ಕಾರಣ ಇತ್ತಾ? ಈಗ ನಾವು ಅದನ್ನ ಹೇಗ್ ಮಾಡ್ಬೋದು ಅಂತೀರಾ?
ಒಂದನೇದ್ದು ನಮ್ಮ ಜಾಗದ ಉಳಿತಾಯ. ನಮಗೆ ಗದ್ದೆ ಮುಖ್ಯ, ಬೇಸಾಯ ಮುಖ್ಯವಾಗಿತ್ತು, ಆಯ್ತಾ? ಆಗ ಬೇಸಾಯ ಮಾಡಿ ಉಳಿದ ಜಾಗದ ಬದುಗಳಲ್ಲಿ ಎಲ್ಲಿ ಜಾಗ ಉಂಟು ಅಂತ ಜಾಗದಲ್ಲಿ ಮಾತ್ರ ನಡ್ಲಿಕ್ಕೆ ಜಾಗ ಸಿಗ್ತದೆ, ಬೇರೆ ಕಡೆ ಜಾಗ ಇಲ್ಲ. ಗುಡ್ಡದಲ್ಲಿ ದೂರ ನಟ್ಟರೆ ಅದು ಬದುಕುವುದಿಲ್ಲ ಗೊತ್ತವರಿಗೆ, ಆಯ್ತಾ? ಅಲ್ಲಿ ದನಗಳನ್ನು ಮೇಯ್ಲಿಕ್ಕೆ ಬಿಡ್ತೀವಿ ನಾವು, ಬೇರೆ ಬೇರೆ ಕಾರಣಗಳು ಉಳಿಯುವುದಿಲ್ಲ, ಅಥವಾ ಅಲ್ಲಿ ಅದಕ್ಕೆ ನೀರಿನ ಅಂಶ ಏನು ಸಿಗುವುದಿಲ್ಲ. ಆದ ಕಾರಣ ಈ ತೋಡಿನ ಬದಿಯಲ್ಲಿ ಅಥವಾ ಗದ್ದೆ ಹುಣಿಯಲ್ಲಿ ಅಥವಾ ಬದುಗಳಲ್ಲಿ ಅಥವಾ ಸೈಡಲ್ಲಿ ನಡ್ತೀವಿ. ಅದಕ್ಕೆ ಆಗ ಈ ಗದ್ದೆಗೆ ಮತ್ತು ತೋಟಕ್ಕೆ ಹಾಕಿದ ಪೋಷಕಾಂಶಗಳು ಇದಕ್ಕೆ ಸಿಗುತ್ತವೆ, ನೀರಿನ ಅಂಶವೂ ಸಿಗುತ್ತದೆ, ಅದಕ್ಕೆ ಚೆನ್ನಾಗಿ ಬದುಕು ಬೆಳೀತದೆ. ಅದು ಮುಖ್ಯ ಕಾರಣ.
ಇನ್ನೊಂದು ಮಣ್ಣಿನ ಸವಕಳಿ ಕೂಡ ಅದು ಇಂಡೈರೆಕ್ಟ್ ಆಗಿ ತಡೆಯುತ್ತೆ ಅನ್ನೋದಲ್ವಾ?
ಖಂಡಿತ. ಎಲ್ಲ ಮರಗಳು ಮಣ್ಣಿನ ಅದರ ಬೇರಿನ ಹಂದರ, ಅದರ ರೂಟು ಏನುಂಟು ಬೇರೆ ಬೇರೆ ಕಡೆಗೆ ಹೋಗಿ ಹರಡಿಕೊಂಡು ಅದು ಮಣ್ಣನ್ನು ಹಿಡಿದುಕೊಳ್ತದೆ, ಮಣ್ಣನ್ನು ಸವಕಳಿ ಮಾಡ್ಲಿಕ್ಕೆ ಬಿಡುದಿಲ್ಲ.
ಮಾತುಕತೆ ಕಂಟಿನ್ಯೂ ಆಗುತ್ತೆ 92.7 Big FM ಅಲ್ಲಿ ಯೋಚನೆ ಯಾಕೆ ಚೇಂಜ್ ಓಕೆ. ಅದರ ಪ್ರಯೋಜನಗಳನ್ನ ಅರ್ಥ ಮಾಡ್ಕೊಳ್ಳದೆ ಇತ್ತೀಚಿನ ದಿನಗಳಲ್ಲಿ ಗದ್ದೆ ಬದಿಯಲ್ಲಿರುವ ಎಲ್ಲಾ ಮರಗಳನ್ನ ಕಡಿದು ಹಾಕ್ತಾ ಇರೋದನ್ನ ಕಾಣ್ತಾ ಇದೀವಿ ನಾವು ಅಲ್ವಾ ಸರ್? ಇನ್ನು ಕೆಲವರಂತೂ ಇದನ್ನ ಇತ್ತೀಚಿನ ದಿನಗಳಲ್ಲಿ ನೆಗ್ಲೆಕ್ಟೆಡ್ ಫ್ರೂಟ್ ಅಂತ ಕರೆಯೋದು ಕೂಡ ಇದೆ. ಅಂದ್ರೆ ಮಳೆ ಬಂದ್ಮೇಲೆ ತಿನ್ನೋದೇ ಇಲ್ಲ ಅಥವಾ ಅದು ಹಾಗೆ ಇರುತ್ತೆ ಅನ್ನುವಂತ ಮಾತುಗಳೆಲ್ಲ, ಇದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್?
ಇದು ನೆಗ್ಲೆಕ್ಟೆಡ್ ಒಂದು ಕಾಲದಲ್ಲಿ ಇತ್ತು. ಯಾಕೆ ಗೊತ್ತುಂಟಾ, ಈಗ ನಮ್ಮಲ್ಲಿ ಒಂದು 4-5 ಹಲಸಿನ ಮರಗಳು ಉಂಟು, ಅದು 8-10 ಮರ, ಒಂದೊಂದು ಮರದಲ್ಲಿ 50-100 ಕಾಯಿಗಳಾಗ್ತಾವೆ.
ಯಾರಿಗೂ ಬೇಕಿಲ್ಲ ಅನ್ನೋ
ಯಾರಿಗೂ ನಮಗೆ ತಿಂದು ಉಳಿದದ್ದು ಬೇರೆ ಪಕ್ಕದವರಿಗೆ ಅವರಿಗೆ ಕೊಟ್ಟು ಉಳಿದದ್ದು ಕೂಡ ಅಲ್ಲಿ ಬಿದ್ದು ಹಾಳಾಗಿ ಹೋಗ್ತಿದ್ವು.
ಈಗ ಕಮರ್ಷಿಯಲ್ ಆಗಿ ಬೆಳೆಯುವಾಗ ಅವನು ಖರ್ಚು ವೆಚ್ಚ ಮಾಡಿ ಬೆಳೀತಾನೆ, ಒಂದನೇ ಕಾರಣ. ಎರಡನೇ ಕಾರಣ, ಅದಕ್ಕೆ ವೆಚ್ಚ ಖರ್ಚು, ನೀರು ಹಾಕ್ತಾರೆ, ಗೊಬ್ಬರ ಹಾಕ್ತಾರೆ, ಎಲ್ಲ ಮಾಡ್ತಾರೆ. ಅದೊಂದು ಎಲ್ಲೋ ಎಷ್ಟೋ ಕಡೆ ನೋಡಿ ಇದ್ದ ತಳಿಗಳ ಉತ್ಕೃಷ್ಟ ತಳಿ ಅವ್ರು ನಡುದು. ಅದರ ಟೇಸ್ಟ್ ಒಂದ್ಸಲ ಅದರ ಟೇಸ್ಟ್ ನೋಡಿ. ಈಗ ನನ್ನಲ್ಲಿ ಇರುವ ತಳಿಗಳಲ್ಲಿ ಕೆಲವು ಅದೇ ಹಣ್ಣು ಬೇಕಂತ ಒಂದು 15 ದಿವಸ ತಿಂಗಳಿಂದ ಕಾಯ್ತಾ ಇರ್ತಾರೆ, ಪುನಃ ಪುನಃ ಫೋನ್ ಮಾಡ್ತಾ ಇರ್ತಾರೆ, ನಮ್ಗೆ ಆ ಹಣ್ಣು ಬೇಕು, ಅದು ಹಣ್ಣು ಬೇಕು ಅಂತ. ಈಗ ನನ್ನಲ್ಲಿ ಇಷ್ಟು ಹಣ್ಣು ಕಾಯಿಗಳಾಗ್ತವೆ, ನಮ್ಗೆ ಒಂದು ವಾರದ 15 ದಿವಸ ಮೊದಲೇ ಬುಕ್ ಆಗಿರ್ತದೆ. ನಮ್ಮಲ್ಲಿ ಉಳಿಯುವುದಿಲ್ಲ. ತೋಟಕ್ಕೆ ಬಂದೇ ಎಲ್ಲಿಂದ ಉಡುಪಿಯಿಂದ ಕುಂದಾಪುರದಿಂದ ತೋಟಕ್ಕೆ ಬಂದು ಕೊಂಡು ಹೋಗ್ತಾರೆ, ಪುತ್ತೂರಿಂದ ಬಂದು ತೋಟಕ್ಕೆ ಕೊಂಡು ಹೋಗ್ತಾರೆ, ಬಂಟ್ವಾಳದಿಂದ ಒಂದೆರಡು ಹಲಸಿನ ಹಣ್ಣಿಗೆ ಬೇಗ ಅಷ್ಟು ದೂರ ಪ್ರಯಾಣ ಮಾಡಿ ಕಾರಲ್ಲಿ ಬಂದು ತಗೊಂಡು ಹೋಗ್ತಾರೆ, ನಮ್ಗೆ ಅದೇ ಬೇಕು ಅಂತ ಹಾಗೆ ಕಾಯ್ತಾರೆ. ಕಾರಣ ಅದರ ಒಂದು ರುಚಿ, ಮನುಷ್ಯನಿಗೆ ಅದರ ಒಂದು ಯಾವುದೇ ಒಂದು ವಸ್ತುವಿನ ಅಥವಾ ಒಂದು ತಿಂಡಿಯ ರುಚಿ ಹಿಡಿದ್ರೆ ಅವರು ಅದಕ್ಕೆ ಖರ್ಚು ವೆಚ್ಚ ನೋಡುದಿಲ್ಲ.
ಎಸ್, ಹಲಸಿನ ಹಣ್ಣನ್ನ ಇಷ್ಟಪಡುವವರಿಗೆ ಇದು ತುಂಬಾ ಚೆನ್ನಾಗಿ ಗೊತ್ತಿರುತ್ತೆ. ಸರ್, ಇನ್ನು ಈ ಹಲಸಿನ ತಳಿಗಳ ಬಗ್ಗೆ ಬಹಳಷ್ಟು ಜನ ಹೇಳ್ತಾ ಇದ್ರಿ, ಯಾವ ತಳಿಯನ್ನ ಜನ ಇಷ್ಟಪಟ್ಟು ತಿಂತಾರೆ ಅಥವಾ ಕೇಳ್ತಾರೆ, ತುಂಬಾ ಡಿಮ್ಯಾಂಡ್ ಇದೆ, ಅದ್ರ ಬಗ್ಗೆ ಹೇಳ್ಬೋದು?
ಫಾರ್ ಎಕ್ಸಾಂಪಲ್ ನಾನು ಹೇಳುದು ಮನ್ಮೋಹನ್, ಅದೊಂದು ಒಳ್ಳೆಯ ಹಣ್ಣು, ಅದು ಅದರ ರುಚಿ ಒಮ್ಮೆ ಹಿಡಿಸಿದ್ರೆ ಅದು ಬೇಕೇ ಬೇಕು ಅವರಿಗೆ. ಅದೇ ಪ್ರಕಾಶ್ ಚಂದ್ರ, ಅದು ಅವರಿಗೆ ಬೇಕೇ ಬೇಕು. ಅದೇ ರೀತಿ ನಮ್ದು ಡಂಗು ಸೂರ್ಯ ಅಂತ ಇನ್ನೊಂದು ತಳಿ, ಕೆಂಪು ತಳಿ, ಅದು ಕೂಡ ವಿದೇಶದ್ದು, ಅದು ನಮ್ಮ ಭೂಮಿಯಲ್ಲಿ ಅದು ಚೆನ್ನಾಗಿ ಬರ್ತದೆ. ಅದಕ್ಕೆ ಕೂಡ ರೋಗ ಇಲ್ಲ, ರೋಗರಹಿತ ಗಿಡ, ಅದರಲ್ಲಿ ನೆಡಬಹುದು. ಅದಕ್ಕೆ ಅದನ್ನೇ ಬೇಕು ಅಂತ ಕೇಳುವವರಿದ್ದಾರೆ. ಒಂದು ಸಲದ ನಮ್ಮಲ್ಲಿ ಅವರು ಮೂಡುಬಿದಿರೆ ಒಬ್ಬ ದೊಡ್ಡ ಒಬ್ಬ ವ್ಯಕ್ತಿಗಳಿದ್ದಾರೆ, ಯಾರ ಹೆಸರು ಹೇಳುವುದಿಲ್ಲ, ಇಚ್ಛಿಸುವುದಿಲ್ಲ. ಅವರು ಅದೇ ಬೇಕಂತ 3-4 ಸಾವಿರ ಜನ ಕಳಿಸಿಬಿಟ್ಟು ನಮ್ಮ ಹತ್ರ ತರಿಸಿಕೊಂಡು ನಮ್ಮ ಹತ್ರ ಇದ್ದಾಗ ಹಾಗೆ ಅವು ಜನರಿಗೆ ಒಂದು ಸಲ ಅದರ ರುಚಿ ಹಿಡಿಸಿದ್ರೆ ಅವ್ರಿಗೆ ಅದು ಬೇಕು ಅಂತ ಕೇಳ್ತಾರೆ, ಡಿಮಾಂಡ್ ಅಂಡ್ ಸಪ್ಲೈ ಅಂತ ಬರ್ತಾಗ. ಅದಕ್ಕೆ ಇಷ್ಟು ಡಿಮಾಂಡ್ಗೆ ನನ್ನ ಹತ್ರ ಇಷ್ಟು ಹಣ್ಣುಗಳ ಇದ್ದು ಕೂಡ ಅಷ್ಟು ಡಿಮಾಂಡ್ ಇದೆ, ನನಗೆ ಜನರಿಗೆ ಬೇಕಾದವರಿಗೆ ಬೇಕಾದ ಹಣ್ಣುಗಳನ್ನು ಕೊಡ್ಲಿಕ್ಕೆ ಆಗುದಿಲ್ಲ. ಹಾಗಾದ ಕಾರಣ ಈ
ಡಿಮಾಂಡ್ ಕ್ರಿಯೇಟ್ ಆಗಿದೆ ಅನ್ನುವಂಥದ್ದು
ಕ್ರಿಯೇಟ್ ಆಗಿದೆ. ಮತ್ತೆ ಅದರ ವ್ಯಾಲ್ಯೂ ಆಡೆಡ್ ಪ್ರಾಡಕ್ಟ್ಸ್ ಮಾಡ್ಲಿಕ್ಕೆ ಕೇರಳದಲ್ಲಿ ಆಗಿದೆ, ತುಂಬಾ ಊರಿನ ಪ್ರತಿ ಮನೆಯಲ್ಲಿ ಮರಗಳಿದ್ದಾವೆ, ಅದರ ವ್ಯಾಲ್ಯೂ ಆಡೆಡ್ ಪ್ರಾಡಕ್ಟ್ಸ್ ಮಾಡ್ತಾರೆ. ಇದು ಡಯಾಬಿಟಿಸ್ಗೆ ತುಂಬಾ ಉತ್ತಮ, ಆರೋಗ್ಯಕ್ಕೆ ಉತ್ತಮ, ಬೇರೆ ಬೇರೆ ಕಾರಣಗಳಿಂದಾಗಿ ಅದರಿಗೆ ಪೌಡರ್ ಮಾಡ್ತಾರೆ. ಹಸಿ ಹಲಸಿನಕಾಯಿಯ ಪೌಡರ್ ಮಾಡಿ ಮಾಡ್ತಾರೆ, ಬೀಜದಿಂದ ಮಾಡ್ತಾರೆ, ಹಲಸಿನ ಇಡೀ ಹಲಸಿನಕಾಯಿಯಿಂದ ಪೌಡರ್ ಮಾಡ್ತಾರೆ. ಅದು ತುಂಬಾ ಅದಕ್ಕೆ ಡಿಮಾಂಡ್ ಇದೆ. ಅದೇ ರೀತಿ ನೀವು ಹಲಸಿನ ಮಾರ್ಕೆಟಲ್ಲಿ ಹೋಗಿ ನೋಡಿರ್ಬೋದು, ವಿವಿಧ ತಿಂಡಿಗಳನ್ನು ಈಗ ಕೇರಳದಿಂದ ಅಪ್ಪಂ ಮಾಡಿಬಿಟ್ಟು ಅದು ಅಕ್ಕಿ ಹಾಕಿ ಅದರ ಇದು ಅಪ್ಪಂ ಮಾಡಿ ನಮ್ಮ ಗಲ್ಫ್ ಕಂಟ್ರಿಗಳಿಗೆ ವಿದೇಶಕ್ಕೆ ರಫ್ತಾಗ್ತಾ ಉಂಟು, ಮಾಡ್ತಾ ಇದ್ದಾರೆ.
ಕುಂಬಳಿ ಅಪ್ಪಂ ಅಂತ. ಅದೇ ರೀತಿ ಬೇರೆ ಬೇರೆ ತಿಂಡಿಗಳನ್ನು ಮಾಡ್ಲಿಕ್ಕೆ ಆಗುತ್ತದೆ, ಚಿಪ್ಸ್ ಮಾಡ್ಲಿಕ್ಕೆ ಆಗುತ್ತೆ.
ಹ್ಮ್ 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 ಹ್ಮ್
ವ್ಯಾಕ್ಯೂಮ್ ಫ್ರೈ ಚಿಪ್ಸ್ ಅಂತ ಅದಕ್ಕೆ ಈಗ ಒಂದು ಕಿಲೋಗೆ 1,500 ರೂಪಾಯಿ ಉಂಟು ಮಾರ್ಕೆಟ್ನಲ್ಲಿ.
ಹ್ಮ್ ಹ್ಮ್
ಅದಕ್ಕೆ ಹೋಲ್ಸೇಲ್ ದಲ್ಲಿ ಅದಕ್ಕೆ ಒಳ್ಳೆಯ ಸೂಕ್ತವಾದ ತಳಿ ಬೇಕಾಗುತ್ತೆ, ಗಿಡ ಹಣ್ಣು ಬೇಕಾಗುತ್ತೆ, ಅದಕ್ಕೆ ಹೋಗ್ತಾ ಉಂಟು, ಅದನ್ನು ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಈಗ ನಮ್ಮಲ್ಲಿ ನಮ್ಮ ಜಾಗದ ಸಮೀಪ ತೆಂಕಮಿಜ ಗ್ರಾಮದಲ್ಲಿ ಒಂದು ಫ್ಯಾಕ್ಟ್ರಿ ಇದೆ.
ಹ್ಮ್
ಅದೇ ರೀತಿ ಬೇರೆ ಬೇರೆ ಕಡೆಗಳಿದೆ, ಬೆಂಗಳೂರಿನಲ್ಲಿ ಇದರ ಫ್ಯಾಕ್ಟ್ರಿ ಇದೆ, ವ್ಯಾಕ್ಯೂಮ್ ಫ್ರೈ ಚಿಪ್ಸ್ ಬೇರೆ ಬೇರೆ ಕಡೆ ಇದೆ, ಕಾಸರಗೋಡು ಒಂದು ಫ್ಯಾಕ್ಟ್ರಿ ಇದೆ, ಮಾಡ್ತಾರೆ.
ಓಕೆ. ಹ್ಮ್ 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 ಹ್ಮ್
ಓಕೆ, ನೀವು ಕೂಡ ಹಲಸಿನ ಹಣ್ಣಿನ ಎಲ್ಲಾ ಭಾಗಗಳನ್ನ ಚೆನ್ನಾಗಿ ಯುಟಿಲೈಸ್ ಮಾಡ್ಕೊಂಡು ತಿಂತೀರಾ ಸರ್. ಹಲಸಿನ ಹಣ್ಣಿನ ಆರೋಗ್ಯವರ್ಧಕ ಗುಣಗಳು ಅಥವಾ ಪೋಷಕಾಂಶಗಳು ಅದರಲ್ಲಿ ಎಷ್ಟರ ಮಟ್ಟಿಗೆ ಇದೆ, ಅದರ ಬಗ್ಗೆ ಹೇಳ್ಬೋದಾ?
ಅಲ್ಲ, ನಮ್ಗೀಗ ಅದನ್ನು ತುಂಬಾ ವಿಶ್ಲೇಷಣೆ ಮಾಡಿ ಈಗ ಹೇಳುವಂತಹ ನಿಮಗೆ ಸೈಂಟಿಫಿಕ್ ಡಾಟಾ ಕೊಡ್ಲಿಕ್ಕೆ ನಮ್ಮ ಹತ್ರ ಇಲ್ಲ.
ಹ್ಮ್ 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 ಬಟ್ ಹ್ಮ್
ಆದ್ರೆ ಹಲಸು ತಿಂದವರಿಗೆ ಯಾರಿಗೂ ರೋಗ ಅದು ಹಲಸಿನಿಂದಾಗಿ ರೋಗ ಬರ್ತಂತ ಯಾವುದೇ ಇಲ್ಲ.
ಹ್ಮ್
ಎಷ್ಟು ಹಣ್ಣು ತಿಂದ್ರು ಜೀರ್ಣ ಆಗುತ್ತದೆ.
ಇಲ್ಲ. ಹ್ಮ್ ಹ್ಮ್
ಅದನ್ನ ಈಗ ನಾವು ಮನೆಯಲ್ಲಿ ಬೇಕಾದ್ರೆ ಎಳೆ ಹಲಸಿನ ನಾವೀಗ ತನ್ನ ಮನೆಗೆ ನಾವು ಎಳೆ ತುಂಬಾ ಸಣ್ಣ ಹಲಸು ಅಂತ ಅಂದ್ಬಿಟ್ಟು ಕಬಾಬ್ ಮಾಡುದು, ಮಂಚೂರಿ ಮಾಡುದು, ಬೇರೆ ಬೇರೆ ತಿಂಡಿಗಳನ್ನ ಮಾಡಿ ತಿನ್ನುತ್ತಾ ಇದ್ದೀವಿ.
ಹ್ಮ್ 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 ಹ್ಮ್
ಆಮೇಲೆ ಪಲ್ಯ ಮಾಡ್ತೀವಿ.
ಹೌದು.
ಅದೇ ರೀತಿ ಸ್ವಲ್ಪ ಬೆಳೆದ ಗುಜ್ಜೆ ಗುಜ್ಜೆ ಪಲ್ಯ ಮಾಡ್ತೀವಿ, ಹಣ್ಣದ ಹಣ್ಣು ಮಾಡ್ತೀವಿ.
ಹ್ಮ್
ಹಣ್ಣಿನಿಂದ ಮಾಡಬೇಕಾದ ಬೇಕಾದ ಬೇರೆ ಬೇರೆ ತಿಂಡಿಗಳನ್ನು ನಾವು ಮಾಡಿ ತಿಂತಾ ಇದ್ದೀವಿ.
ಹ್ಮ್ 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 ಓಕೆ ಸರ್, ಹಾಗೆ ಇನ್ನೊಂದು, ಇತ್ತೀಚೆಗೆ ಮಳೆಗಾಲದಲ್ಲಿ ಹಲಸಿನ ಹಣ್ಣು ತಿನ್ಬಾರ್ದು, ಮಳೆಯ ನೀರು ಬಿದ್ದ ಮೇಲೆ ಹಲಸು ತಿಂದ್ರೆ ಮಕ್ಕಳಿಗೆ ಶೀತ ಆಗ್ತದೆ, ಇದೊಂದು ತಪ್ಪು ಕಲ್ಪನೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಮೊದ್ಲೆಲ್ಲ ಇದಿರ್ಲಿಲ್ಲ, ಇತ್ತೀಚೆಗೆ ಒಂದ್ ಸ್ವಲ್ಪ ಮಳೆ ಬಿದ್ದ ಮೇಲೆ ತಿನ್ಬಾರ್ದು ಅಂತ, ಇದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್?
ನೋಡಿ, ಏನಾಗ್ತದೆ ಗೊತ್ತುಂಟಾ, ಇವತ್ತಿನ ಕಾಲದಲ್ಲಿ ಈ ನಮ್ಮ ಮಾಧ್ಯಮಗಳು ಬಂದ ಮೇಲೆ ಈ ವಿಡಿಯೋದಲ್ಲಿ ತಮ್ಮನ್ನು ಪುಕ್ಕಟೆ ಪ್ರಚಾರಕ್ಕೆ ಬೇಕಾಗಿ ಒಂದು ಬಳಸ್ಕೊಳ್ತಾರೆ ಜನರಿಗೆ ಹೆದರ್ಸ್ಲಿಕ್ಕೆ.
<laughs> ಕರೆಕ್ಟ್. ಹ್ಮ್ ಹ್ಮ್
ನಾವು ನಮ್ಮ ಅಜ್ಜ ಮುತ್ತಜ್ಜನ ಕಾಲದಿಂದ ಎಲ್ಲರೂ ಹಲಸು ತಿಂದು ಬೆಳೆದವರು, ನಮ್ಗೆ ಶೀತನೂ ಆಗಿಲ್ಲ, ರೋಗನೂ ಬಂದಿಲ್ಲ.
ತಿಂದವರು. ಹೌದು, ಏನೂ ಆಗ್ಲಿಲ್ಲ ನಾನು.
ಈಗಲೂ ಈಗ ನಾನು ತಿಂತಾ ಇದ್ದೀನಿ, ನನಗೆ 74 ವರ್ಷ ಆಯ್ತು, 74.
ಹಾ ಹಾ ಹಾ.
ನಾನು ಈಗಲೂ ನನ್ನ ಕೆಲಸ ಮಾಡ್ತೀನಿ, ನಾನು ಡ್ರೈವ್ ಮಾಡ್ತೀನಿ, ನಾನು ವೆಹಿಕಲ್ ತಗೊಂಡು ಹೋಗ್ತೀನಿ ಬರ್ತೀನಿ, ನಮಗೆ ಯಾವುದೇ ರೋಗ ಇಲ್ಲ.
ಓಕೆ. ಹ್ಮ್. <laughs>
ಅಥವಾ ನಮ್ಮಿಂದ ಹಲಸು ಕೊಂಡೋಗಿ ತಿಂದವರಿಗೆ ಯಾರಿಗೂ ಈ ರೀತಿಯ ರೋಗ ಬಂದದ್ದು ಇಲ್ಲ.
ಖಂಡಿತ ಖಂಡಿತ ಸರ್, ಖಂಡಿತ.
ಇದು ಎಲ್ಲ ಪ್ರಚಾರಕ್ಕೆ ಬೇಕಾದ ಪ್ರಚಾರಕ್ಕೆ ಬಗ್ಗೆ ವಿಡಿಯೋಗಳನ್ನು ಮಾಡಿ ಬಿಡ್ತಾ ಇದ್ದಾರೆ.
ಹೌದು. ಹಾ ಹೌದು.
ಎಲ್ಲ ಸುಳ್ಳು ವದಂತಿ. ಅವ್ರಿಗೆ ಹಾಗೆ ಇದ್ರೆ ನೀವು ಬೇಕಾದ್ರೆ ಈಗ ಅದರ ವೈಜ್ಞಾನಿಕವಾಗಿ ಗೂಗಲ್ನಲ್ಲಿ ಎಲ್ಲ ನೋಡ್ಬೋದು ಅಥವಾ ಸಿಗ್ಬೋದು.
ಹ್ಮ್.
ಅದರ ಹಲಸಿಗೆ ಇಂತಹ
ಇಲ್ಲ, ವೈಜ್ಞಾನಿಕವಾಗಿ ಯಾವುದೇ ಆಧಾರಗಳು ಇಲ್ಲ.
ಇಲ್ಲ.
ಎಲ್ಲದಕ್ಕಿಂತ ನಮ್ಮ ಹಿರಿಯರೇ ನಮ್ಗೆ ಸಾಕ್ಷಿ ಅಲ್ವಾ ಸರ್?
ಇದ್ರು. ಇನ್ನು ಸರ್, ಒಂದು ಕಾಲದಲ್ಲಿ ನಮ್ಮ ಕರಾವಳಿ ಕರ್ನಾಟಕದಲ್ಲಿ ನಮ್ಮ ಹಿರಿಯರು ಹಲಸಿನ ಹಣ್ಣನ್ನ ಹೆಚ್ಚಾಗಿ ಅವಲಂಬಿಸಿದ್ರು ಅನ್ನುವಂತಹ ಒಂದು ಮಾತಿತ್ತು. ಇದರ ಹಿಂದಿರುವಂತಹ ಕಾರಣ ಏನು? ಅವತ್ತು ಹಲಸಿನ ಮೇಲೆ ಅಷ್ಟು ಡಿಪೆಂಡ್ ಆಗೋದಕ್ಕೆ ಕಾರಣ ಏನಿದ್ದಿರಬಹುದು ಅಂತ?
ನನಗೆ ತಿಳಿದ ಪ್ರಕಾರ 62 63 ಇಸ್ವಿಯಲ್ಲಿ ಅಕ್ಕಿ ಸಿಗ್ತಾ ಇರಲಿಲ್ಲ.
ಹ್ಮ್
ಅಮೆರಿಕದಿಂದ ಗೋಧಿ ತರಿಸಿಕೊಂಡು ಎಲ್ಲ ಇಲ್ಲಿ ನಮಗೆ ಇಲ್ಲಿ ಸಿಗ್ತಾ ಇತ್ತು.
ಹ್ಮ್ ಹ್ಮ್
ಆ ಕಾಲದಲ್ಲಿ ನಾವೆಲ್ಲ ಬರೀ ಹಲಸನ್ನೇ ಬೇಯಿಸಿಕೊಂಡು ತಿಂದು ಬದುಕಿದವರು, ಆಯ್ತಾ.
ಹ್ಮ್ ಹ್ಮ್
ಹಲಸು ಮುಖ್ಯ ಆಹಾರವಾಗಿತ್ತು ಅಲ್ಲ, ಹಲಸಿನಿಂದ ಯಾವುದೇ ತೊಂದರೆ ಇಲ್ಲ. ಅದರಲ್ಲಿರುವಷ್ಟು ನೈಸರ್ಗಿಕವಾದ ವಿಟಮಿನ್ಗಳು, ಬೇರೆ ಬೇರೆ ಶಕ್ತಿಗಳು ಬೇರೆ ಯಾವ ಹಣ್ಣಿನಲ್ಲೂ ಇಲ್ಲ.
ನಿಜ.
ಯಾವ ಹಣ್ಣು ಮಾವು ಆಗ್ಬೋದು, ಆದ್ರೆ ಆ ಹಲಸಿನ ಹೊಟ್ಟೆ ತುಂಬಿಸುವಷ್ಟು ಶಕ್ತಿ ಇರುವಂತಹ ಹಣ್ಣುಗಳು ಇಲ್ಲ.
ಹಸಿದು ಹಲಸು ತಿನ್ಬೇಕು ಅಂತ ಹೇಳ್ತಾ ಇದ್ರು. ಆಮೇಲೆ ಈ ಗದ್ದೆ ನಾಟಿ ಸಮಯದಲ್ಲೆಲ್ಲ ಮೊದಲನೇ ಅದು ನಟ್ಟಿ ಮಾಡೋದು ಅಂತ ಹೇಳುವಾಗೆಲ್ಲ ಹಲಸಿನಿಂದಲೇ ಶುರು ಆಗ್ತಾ ಇತ್ತು.
ಹೌದು ಹೌದು
ಅದನ್ನ ಮುಗಿಸೋದು ಸಹ ಹಲಸಿನಿಂದಾನೆ.
ಹೌದು, ಹಲಸಿನ
ಅದೊಂಥರ ನಮ್ಮೊಟ್ಟಿಗೆ ಇಮೋಷನಲಿ ಅಟ್ಯಾಚ್ಡ್.
ಅಟ್ಯಾಚ್ಡ್. ಅದಕ್ಕೆ ನಂಗೆ ಹಲಸು ಒಂದು ಉತ್ತಮ ಆಹಾರ ಎಲ್ಲರಿಗೂ ಬದುಕಿಗೂ. ಅದು ಇನ್ನೂ ಜನರು ಎಲ್ಲ ಪ್ರತಿ ಮನೆಯಲ್ಲೂ ಈಗ ನಾವೀಗ ಈ ಸರ್ವೇಶ್ ರಾವ್ ಅಂತಿದ್ದಾರೆ ಚಿಗುರು ನರ್ಸರಿ ಅವರು, ಅವರ ಜೊತೆ ಓಡಾಡಿ ನಾವು ಬೇಕಾದಷ್ಟು ಗಿಡಗಳನ್ನು ಬೇರೆ ಬೇರೆ ಒಳ್ಳೊಳ್ಳೆ ತಳಿಗಳನ್ನು ಮಾಡಿದೀವಿ. ಬೇರೆ ಬೇರೆ ಈಗ ನಾವು ಮೊನ್ನೆ ಬ್ರಹ್ಮಾವರ ಹಲಸು ಮೇಳಕ್ಕೆ ಹೋಗಿದ್ವಿ, ಅಲ್ಲಿ ಸಾವಿರಾರು ಗಿಡಗಳನ್ನು ಮಾರಾಟ ಮಾಡಿದ್ವಿ. ಜನ ಎಲ್ಲ ಒಂದು ಎರಡು ಗಿಡ ಕೊಂಡೋಗಿ ನೆಡ್ತಾರೆ. ನಾವು ಪ್ರತಿಯೊಬ್ಬರು ನಮ್ಮ ಮನೆ ವಾತಾವರಣದಲ್ಲಿ ಸ್ವಲ್ಪ ಜಾಗ ಇದ್ರೆ ಸಾಕು, ಒಂದು 10 ಅಡಿ 10 ಅಡಿ ಜಾಗ ಇದ್ರು ಒಂದು ಗಿಡ ಬೆಳೆಸಬಹುದು. ಒಂದು ಗಿಡ ಸ್ವಲ್ಪ ಬೆಳೆದು ದೊಡ್ಡದಾದಾಗ ನಮ್ಗೆ ಬೇಕಾದಷ್ಟು ಅದು ಹಣ್ಣುಗಳು ಕೊಡ್ತವೆ. ಅದೇ ಕೂಡ ನಾನು ಸಿಟಿ ಅವರಿಗೆ ನಾನು ಏನು ಹೇಳೋದು ಅಂತ ಹೇಳಿದ್ರೆ, ಒಂದು ವೇಳೆ ನಿಮ್ಮ ಯಾರಿಗೆ ಹೆದರ್ಸಿ ಮನೆ ಗೋಡೆಗೆ ಬೇರುವ ತೊಂದರೆ ಆಗುತ್ತೆ ಹಾಗೆ ಹೀಗೆ ಅಂತ ಹೇಳಿದ್ರೆ, ಈಗ ಸಿಮೆಂಟ್ ನ ರಿಂಗ್ಗಳು ಸಿಗ್ತವೆ. ನೀವೊಂದು 3 ಅಡಿ ಆಳಕ್ಕೆ ಹೊಂಡ ತೆಗೀರಿ, ಸಿಮೆಂಟ್ ರಿಂಗ್ ಅಳವಡಿಸಿ ಅದರ ನಡುವೆ ನಟ್ಟುಬಿಡಿ. ಆಗ ನೀವು ಬೇರು ಹೋಗೋ ಪ್ರಶ್ನೆ ಬರುದಿಲ್ಲ, ಭೂಮಿಗೆ ಯಾವುದಕ್ಕೂ ತೊಂದರೆ ಆಗುದಿಲ್ಲ. ನಿಮಗೆ ಬೇಕಾದಷ್ಟು ಹಣ್ಣುಗಳನ್ನು ನಿಮ್ಮ ಮನೆಯಲ್ಲಿ ಎಳೆಗುಜ್ಜೆ ಪಲ್ಯ ಮಾಡಿ, ಬೆಳೆದ ಗುಜ್ಜೆ ಪಲ್ಯ ಮಾಡಿ, ಹಣ್ಣಾದಾಗ ಹಣ್ಣು ತಿನ್ಬಹುದು. ಡಿಸೆಂಬರ್ ಇಂದ ಹಿಡಿದದ್ದು ಏಪ್ರಿಲ್ ಮೇ ವರೆಗೆ ಹಣ್ಣುಗಳು ತಿನ್ನುವಂತ ತಳಿಗಳು ನಮ್ಮಲ್ಲಿ ಉಂಟು. ಅಂತ ತಳಿಗಳನ್ನು ನೀವು ಖಂಡಿತ ಹಣ್ಣು ಮಾಡಿ ಬೆಳೆಸಿ.
ಓಕೆ, ನಿಮ್ಮ ಮನೇಲಿ ಯಾವ ಸೀಸನ್ ಅಲ್ಲಿ ಆಗೋ ಹಲಸಿನ ಹಣ್ಣಿದೆ? ನಮ್ಮ ಮನೆಯಲ್ಲಿ ಸಾಧಾರಣ ಏಪ್ರಿಲ್ ಇಂದ ಜೂನ್ ಜುಲೈ ತನಕ. ಒಳಗಡೆ ಸ್ವಲ್ಪ ಜಾಗ ಇದೆ ಅಂತಂದ್ರೆ ಬೆಳೆಸ್ಕೋಬಹುದು. ಆದ್ರೆ ನಾವು ಸಿಟಿಯಲ್ಲಿ ಕಾಂಪೌಂಡ್ ಒಳಗಡೆ ಹಲಸೆಲ್ಲ ಬೆಳೆದ್ರೆ ಮನೆ ಒಳಗಡೆ ಬೇರೆಲ್ಲ ಬರೋದಿಲ್ವಾ? ಆದ್ರೆ ಗೆಲ್ಲುಗಳನ್ನೆಲ್ಲ ನಾವು ಅಕ್ಕಪಕ್ಕಕ್ಕೆ ಹೋಗೋದಕ್ಕೆ ಬಿಟ್ರೆ ಆಗತ್ತಾ? ಮೊದಲೇ ಪಕ್ಕದ ಮನೆಯವ್ರ ಕಾಟ ಜಾಸ್ತಿ ಅಂತಿದ್ದೀರಾ. 92.7 ಬಿಗ್ FM ಅಲ್ಲಿ ಅದಕ್ಕೂ ಕೂಡ ಸೊಲ್ಯೂಷನ್ ಕೊಡ್ತಾ ಇದ್ದಾರೆ retired deputy conservator of forest ಆಗಿರುವ ಗ್ಯಾಬ್ರಿಯಲ್ ವೇಗಸ್ ಅವರು. ಸ್ವತಃ ಹಲಸಿನ ಬೆಳೆಯ ಬಗ್ಗೆ ಬಹಳಷ್ಟು ಎಕ್ಸ್ಪೀರಿಯನ್ಸ್ನ ಹೊಂದಿದವರು. ಸರ್, ಈಗ ಸಿಟಿಯಲ್ಲಿರುವವರು ಈ ಹಲಸಿನ ಮರವನ್ನ ಬೆಳೆಸಬೇಕು ಅಂತಂದ್ರೆ ಏನೇನೆಲ್ಲ ಮಾಡಿ ಅವರು ಬೆಳೆಸಬಹುದು ಅಂತೀರಾ?
ಅಂದ್ರೆ ಗೆಲ್ಲುಗಳು ಪ್ರಾಬ್ಲಮ್ ಕೊಡ್ತದ ಸರ್ ಸಿಟಿಯಲ್ಲಿ ಬೆಳೆಸುವವರಿಗೆ?
ಇಲ್ಲ, ಗೆಲ್ಲುಗಳನ್ನು ಬೇಕಾದ ಆಕಾರಕ್ಕೆ ನಾವು ಪ್ರೂನಿಂಗ್ ಮಾಡಬಹುದು, ಏನ್ ತೊಂದರೆ ಆಗುದಿಲ್ಲ. ನಾವೀಗ ಏನ್ ಮಾಡ್ತೀವಿ, ನನ್ನ ತೋಟದಲ್ಲಿ ಕೂಡ ನಮಗೆ ಎತ್ತರಕ್ಕೆ ಹೋಗುವ ನಡುವಿನ ಗೆಲ್ಲನ್ನು ಕತ್ತರಿಸ್ತೀವಿ ನಾವು. ಕತ್ತರಿಸ್ತೀವಿ, ಅದಕ್ಕೆ ನಾವು ಅದನ್ನ ಒಂದು ಪ್ಲಾಸ್ಟಿಕ್ ಕಟ್ಟಿ ನೀರು ಒಳಗೆ ಹೋಗದಾಗ ಕಟ್ತೀವಿ. ಅಡ್ಡ ಗೆಲ್ಲು 3 ಅಡಿ 4 ಅಡಿ ಎತ್ತರದಲ್ಲಿ ಅಡ್ಡ ಗೆಲ್ಲು 3 ಅಥವಾ 4 ಅಡ್ಡ ಗೆಲ್ಲು ಬಿಡ್ತೀವಿ. ಅಡ್ಡ ಗೆಲ್ಲು ಅಡ್ಡ ಹೋಗ್ಬಿಟ್ಟು ನಮಗೆಲ್ಲ ಕೈಯಲ್ಲಿ ಕೊಯ್ಲಿಕ್ಕೆ ಆಗುತ್ತೆ ಹಣ್ಣುಗಳು. ನೀವು ಎಲ್ಲಿಯಾದ್ರೂ ಒಂದು ವೇಳೆ ನಮ್ಮಲ್ಲಿ ವಿಡಿಯೋ ಮಾಡ್ಲಿಕ್ಕೆ ಬಂದ್ರೆ ನೋಡ್ಬೋದು, ಎಲ್ಲ ಅಡ್ಡ ಗೆಲ್ಲುಗಳು ಕೈಗೆ ಕೊಯ್ಲಿಕ್ಕೆ ಆಗುವಂತ ಎಲ್ಲ ಹಣ್ಣುಗಳು ಕೈಯಲ್ಲೇ ಕೊಯ್ಯೋದು.
ಅಥವಾ ಸಣ್ಣ ಏಣಿ ಇಟ್ಟು ನಾವು ಕೊಯ್ದು ಸ್ವಲ್ಪ ಎತ್ತರದಲ್ಲಿದೆ. ಆದ ಕಾರಣ ಅಡ್ಡಗೆರೆ ನಮ್ಗೆ ಬೇಕಾದ ಆಕೃತಿಗೆ ನಾವು ಅದನ್ನು ಕತ್ತರಿಸಬಹುದು, ಏನ್ ತೊಂದರೆ ಆಗುದಿಲ್ಲ, ಏನ್ ತೊಂದರೆ ಆಗುದಿಲ್ಲ.
ಓಕೆ, ನಿಮ್ಮ ತೋಟದ ಹಣ್ಣುಗಳನ್ನ ನೋಡ್ಬೇಕು ಅಂತಂದ್ರೆ ನಾವು ಫೆಬ್ರವರಿಯಿಂದ ಮೇ ತನಕ ಬರ್ಬೋದು ಅಲ್ವಾ ಸರ್?
ನೀವು ಜನವರಿಲೇ ಬನ್ನಿ, ನಿಮ್ಗೆ ಹಣ್ಣು ಸಿಗುತ್ತದೆ.
ಜನವರಿಯಿಂದ. ಓಕೆ, ಖಂಡಿತ ಮುಂದಿನ ಜನವರಿಗೆ ನಮ್ಮ ಬಿಗ್ FM ಕೇಳುಗರಿಗೂ ಕೂಡ ಇದನ್ನ ವಿಡಿಯೋದ ಮೂಲಕ ತೋರಿಸುವಂತ ಒಂದು ಪ್ರಯತ್ನವನ್ನ ಖಂಡಿತ ಮಾಡ್ಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀನಿ ನಾನು. ಬಹಳಷ್ಟು ಇನ್ಫಾರ್ಮೇಶನ್ ತಿಳಿಸ್ಕೊಟ್ರಿ ಸರ್ ಹಲಸಿನ ಬಗ್ಗೆ. ಹಾಗೆ ಒಂದ್ ರೀತಿಯಲ್ಲಿ ಹಲಸನ್ನ ಉಳಿಸೋದಕ್ಕೆ ನೀವು ನೀಡ್ತಾ ಇರುವಂತಹ ಕೊಡುಗೆ ಕೂಡ ಅಷ್ಟೇ ಅಪಾರವಾದದ್ದು. ಅಂಡ್ ಆ ವಿಷಯದಲ್ಲಿ ನಿಮಗೆ ಹಲಸು ಪ್ರಿಯರೆಲ್ಲರೂ ಕೂಡ thanks ಹೇಳ್ಬೇಕು, ಜೊತೆಗೆ ಪರಿಸರ ಪ್ರೇಮಿಗಳು ಕೂಡ. Thank you very much sir.
ಧನ್ಯವಾದಗಳು, ಧನ್ಯವಾದಗಳು.
ನೇಚರ್.